Yoga, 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 yoga. Yoga,
ಉಪವಿಷ್ಟ ಕೋನಾಸನ ಮಾಡುವ ವಿಧಾನ. ನಿಮ್ಮ ಎರಡೂ ಕಾಲುಗಳನ್ನು ನೇರವಾಗಿ ಚಾಚಿ ಮ್ಯಾಟ್ನ ಮೇಲೆ ಕೂತ್ಕೊಳ್ಳಿ. ಬೆನ್ನನ್ನು ನೇರವಾಗಿ ಇಡಿ. ಈಗ ಎರಡೂ ಕಾಲುಗಳನ್ನು ಸಾಧ್ಯವಾದಷ್ಟು ಅಗಲ ಮಾಡಿ. ನಿಮ್ಮ ಪಾದಗಳು ಒಳಮುಖವಾಗಿರಲಿ. ಎರಡರಿಂದ ಮೂರು ಉಸಿರಾಟವನ್ನು ಮಾಡಿ. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡೂ ಕೈಗಳನ್ನು ಕಿವಿಗಳಿಗೆ ತಾಗುವಂತೆ ಮೇಲಕ್ಕೆ ಎತ್ತಿ. ಕೈಗಳು ನೇರವಾಗಿರಲಿ. ಉಸಿರನ್ನು ಹೊರಗೆ ಹಾಕುತ್ತಾ ನಿಮ್ಮ ಕೈಗಳನ್ನು ಮುಂದಕ್ಕೆ ಚಾಚಿ ಎರಡೂ ಪಾದಗಳನ್ನು ಹಿಡಿದುಕೊಳ್ಳಿ. ಈಗ ಸೊಂಟವನ್ನು ಬಗ್ಗಿಸುತ್ತಾ ನಿಮ್ಮ ಮುಖವನ್ನು ನೆಲಕ್ಕೆ ತಾಗುವಂತೆ ಬಗ್ಗಿಸಿ. ಈ ಆಸನವನ್ನು ಕನಿಷ್ಠ ಒಂದು ನಿಮಿಷ ಅಥವಾ ನಾಲ್ಕರಿಂದ ಐದು ಉಸಿರಾಟಗಳ ಕಾಲ ಮಾಡಿ.
Yoga, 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 yoga.